ದಯವಿಟ್ಟು ಪೊಲೀಸ್ ಬಂಧುಗಳು ಈ ಕಡೆ ಬನ್ನಿ. ನಮ್ಮ ಸಮಾಜ ಶಾಂತಿ ಸಮಾಜ, ನಾವು ಕಂಟ್ರೋಲ್ ಮಾಡ್ಕೊಳ್ತೇವೆ. ನೀವು ಪೊಲೀಸ್ ಈ ಕಡೆ ಬನ್ನಿ. ಒಂದು ಒಂದು ನನ್ನ ಮಾತನ್ನ ಕೇಳಿ. ಅತಿಥಿಗಳು ಬಂದಾಗ ಸಮಾಜದ್ದು ಏನ್ ನೋವಿದೆ ಅನ್ನೋದು ನೀವು ಅರ್ಥ ಮಾಡಿಸಿದೀರಿ. ಅವರ್ ಏ ಭಿಯಾ ಸಾಂಬಳ ಅಂತ ದಾಸಕ್ ಸಾಂಬಳ. ಒಂದು ಅವರು ಕೂಡ ಸರ್ಕಾರದ ಪರವಾಗಿ, ಸಮಾಜದ ಪರವಾಗಿ ಏನು ಹೇಳೋರಿದ್ದಾರೆ, ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಲಿಲ್ಲ ಅಂದ್ರೆ ಹೇಗೆ? ನಾವು ಕೂಡ ಸಾಂಬಳ ಬಿಯಾ ಸಾಂಬಳ ತಮ್ಮ ಹೈಕರತೋ ವೇನಿ ಏಕ. ಮೊದಲನೇದು ಏ ಮ ಏನ್ ಕೇವಳ ವೆತ್ತೋ ಮನ್ನ ಕೇನ ಅವಕಾಶ ತೆನೆ ಕೊನಿಕರನ್ ಓಸನ ಕೇನು. ನಾನೇನೋ ಸಮಾಜಕ್ಕೆ ಘೋಷಣೆ ಮಾಡೋನಿತ್ತೆ, ನೀವೇ ನಮಗೆ ಅವಕಾಶ ಕೊಡ್ಲಿಲ್ಲ ಅಂತ ಯಾರು ಹೇಳಬಾರ್ದು. ಎಲ್ಲರೂ ಕೂತ್ಕೊಳ್ಳಿ. ಬೆಚ್ಚೋ ಬೆಚ್ಚೋ ಬೆಚ್ಚೋ. ಏ ಸೈಲೆಂಟ್. ಸೇವಾಲಾಲ್ ಮಹಾರಾಜ್ ಕಿ.